ಈ ಮಾಡ್ಯೂಲ್ನಲ್ಲಿ ವೈದ್ಯರು ABDM ಉಪಕ್ರಮದಲ್ಲಿ ಹೇಗೆ ಭಾಗವಹಿಸಬಹುದು ಎಂಬುದರ ಬಗ್ಗೆ ನಾವು ಕಲಿಯುತ್ತೇವೆ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ ABDM ನಲ್ಲಿ ಭಾಗವಹಿಸಲು ವೈದ್ಯರು ಅನುಸರಿಸಬೇಕಾದ ಹಂತಗಳನ್ನು ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ABDM ಅನ್ನು ಸಕ್ರಿಯಗೊಳಿಸಲು ತಂತ್ರಜ್ಞಾನದ ಅವಶ್ಯಕತೆಗಳನ್ನು ಅರ್ಥಮಾಡಿಕೊಳ್ಳಿ. ನಾವೀಗ ಪ್ರಾರಂಭಿಸೋಣ. ತನ್ನದೇ ಆದ ಚಿಕಿತ್ಸಾಲಯವನ್ನು ನಡೆಸುತ್ತಿರುವ ಮತ್ತು ಯಾವುದೇ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ ಅಥವಾ HMIS ಹೊಂದಿರದ ಸ್ತ್ರೀರೋಗತಜ್ಞೆ ಡಾಕ್ಟರ್ ಸಾರಿಕಾ ಅವರನ್ನು ಭೇಟಿ ಮಾಡಿ. ಅವಳು ಇತ್ತೀಚೆಗೆ ABDM ಬಗ್ಗೆ ತಿಳಿದುಕೊಂಡಿದ್ದಾಳೆ ಮತ್ತು ಭಾಗವಹಿಸಲು ಉತ್ಸುಕಳಾಗಿದ್ದಾಳೆ. ಡಾಕ್ಟರ್ ಸಾರಿಕಾ ಮತ್ತು ಇತರ ವೈದ್ಯರು ಎರಡು ಸರಳ ಹಂತಗಳನ್ನು ಅನುಸರಿಸುವ ಮೂಲಕ ABDM ಉಪಕ್ರಮದಲ್ಲಿ ಹೇಗೆ ಭಾಗವಹಿಸಬಹುದು ಎಂಬುದನ್ನು ನೋಡೋಣ. ಹಂತ 1. ಹೆಪೆಡ್ ಮತ್ತು ಫೆಸಿಲಿಟಿ ಐಡಿ ರಚಿಸಿ. ಮೊದಲ ಹಂತವೆಂದರೆ ABDM ಸೈಟ್ನಲ್ಲಿ ನೋಂದಾಯಿಕೊಳ್ಳುವುದು ಮತ್ತು ಹೆಲ್ತ್ಕೇರ್ ಪ್ರೊಫೆಷನಲ್ ಐಡಿಯನ್ನು ರಚಿಸುವುದು. ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಹೆಪೆಡ್ ರಚಿಸಿ. HFR ನಲ್ಲಿ ಫೆಸಿಲಿಟಿಗಾಗಿ ನೋಂದಾಯಿಸಲು ಮತ್ತು ಫೆಸಿಲಿಟಿ ID ಪಡೆಯಲು ಫೆಸಿಲಿಟಿ ಮ್ಯಾನೇಜರ್ ಆಗಿ ಲಾಗಿನ್ ಮಾಡಿ. ಹೆಪೆಡ್ ಮತ್ತು ಫೆಸಿಲಿಟಿ ಐಡಿ ರಚನೆಯ ಪ್ರಕ್ರಿಯೆಯನ್ನು ಈಗಾಗಲೇ ಹಿಂದಿನ ಮಾಡ್ಯೂಲ್ನಲ್ಲಿ ವಿಸ್ತಾರವಾಗಿ ವಿವರಿಸಲಾಗಿದೆ. ಡಾಕ್ಟರ್ ಸಾರಿಕಾ ತಮ್ಮ ಹೆಪೆಡ್ ಮತ್ತು ಫೆಸಿಲಿಟಿ ಐಡಿಯನ್ನು ರಚಿಸಿದ ನಂತರ ಮುಂದಿನ ಹಂತವೆಂದರೆ ABDM ಶಕ್ತಗೊಂಡ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆಗಳು ಅಥವಾ HMIS ಅನ್ನು ಬಳಸುವುದು. ಸಾರಿಕಾ ಅವರಿಗೆ ಆಂತರಿಕ HMIS ಅನ್ನು ಪಡೆಯಲು ಅಥವಾ ಅಭಿವೃದ್ಧಿಪಡಿಸಲು ಮತ್ತು ಅದನ್ನು ABDM ಸಕ್ರಿಯಗೊಳಿಸಲು ಅಥವಾ ಈಗಾಗಲೇ ABDM ಸಕ್ರಿಯಗೊಳಿಸಲಾಗಿದ್ದರೆ HMIS ಪಡೆಯಲು ಆಯ್ಕೆಯನ್ನು ಹೊಂದಿದ್ದಾರೆ. ಆಂತರಿಕ HMIS ಅನ್ನು ಅಭಿವೃದ್ಧಿಪಡಿಸುವುದು ಮತ್ತು ಅದನ್ನು ABDM ಸಕ್ರಿಯಗೊಳಿಸುವುದು ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ದುಬಾರಿಯಾಗಬಹುದು. ಡಾಕ್ಟರ್ ಸಾರಿಕಾ ಅವರು ABDM ಪಾಲುದಾರ ಸೈಟ್ಗೆ ಭೇಟಿ ನೀಡುತ್ತಾರೆ ಮತ್ತು ABDM ಸಕ್ರಿಯಗೊಳಿಸಿದ HMIS ಪಟ್ಟಿ ಮತ್ತು ಅವುಗಳ ವೈಶಿಷ್ಟ್ಯಗಳನ್ನು ಪರಿಶೀಲಿಸುತ್ತಾರೆ. ಅವರು ABDM ಸಕ್ರಿಯಗೊಳಿಸಿದ HMIS ಗಾಗಿ ಕನಿಷ್ಠ ಕಾರ್ಯಸಾಧ್ಯ ಉತ್ಪನ್ನಗಳ ಮ್ಯಾಪ್ ಮಾರ್ಗದರ್ಶನ ದಾಖಲೆಯನ್ನು ಸಹ ಉಲ್ಲೇಖಿಸುತ್ತಾರೆ. ಸೂಕ್ತವಾದ HMIS application ಅನ್ನು ಆಯ್ಕೆ ಮಾಡುವ ಸಲಹೆಗಳನ್ನು ಈ ಕೆಳಗಿನ ಮಾಡ್ಯೂಲ್ನಲ್ಲಿ ವಿವರಿಸಲಾಗಿದೆ. ಅವಳು ವಿವಿಧ ಆಯ್ಕೆಗಳನ್ನು ಹೋಲಿಸಿ ನೋಡುತ್ತಾಳೆ ಮತ್ತು ಕೈಗೆಟುಕುವ ಹಾಗೂ ತನ್ನ ಚಿಕಿತ್ಸಾಲಯದ ಅಗತ್ಯಗಳಿಗೆ ಉತ್ತಮವಾಗಿ ಹೊಂದಿಕೊಳ್ಳುವ HMIS application ಅನ್ನು ಆಯ್ಕೆ ಮಾಡುತ್ತಾಳೆ. HMIS ಅನ್ನು ಆಯ್ಕೆ ಮಾಡಿದ ನಂತರ ಡಾಕ್ಟರ್ ಸಾರಿಕಾ ಅವರು ಸಂಬಂಧಪಟ್ಟ HMIS ತಂಡ ಅಥವಾ ಪೂರೈಕೆದಾರರೊಂದಿಗೆ ಅನುಷ್ಠಾನ ಯೋಜನೆಯನ್ನು ಮಾಡುತ್ತಾರೆ ಮತ್ತು ನಂತರ ಅಂತಹ ಅಪ್ಲಿಕೇಶನ್ ಅನ್ನು ಬಳಸಲು ತರಬೇತಿ ನೀಡುತ್ತಾರೆ. ಡಾಕ್ಟರ್ ಸಾರಿಕಾ ಅವರು HMIS setup ಅನ್ನು ಪೂರ್ಣಗೊಳಿಸಿದ ನಂತರ ಅವರು ABDM ಅನ್ನು ಬಳಸಲು ಪ್ರಾರಂಭಿಸಬಹುದು. ಹಂತ 2. ABDM ಶಕ್ತಗೊಂಡ HMIS ಅನ್ನು ಬಳಸಿ. HMIS ಎಂಬುದು ವೈದ್ಯರು ಮತ್ತು ಅವರ ಸಿಬ್ಬಂದಿಗೆ ತಮ್ಮ ಆಪ್ ಪ್ರವೇಶ ಆರೋಗ್ಯ ದಾಖಲೆಯನ್ನು ಬಳಸಿಕೊಂಡು ರೋಗಿಯನ್ನು ಇತರ ಸೌಲಭ್ಯಗಳಿಂದ ನೋಂದಾಯಿಸಲು ಅನುವು ಮಾಡಿಕೊಡುವ ಅಪ್ಲಿಕೇಶನ್ ಆಗಿದೆ. ಉದಾಹರಣೆಗೆ, ಇತರ ಆಸ್ಪತ್ರೆಗಳು, ಲ್ಯಾಬ್ಗಳು ಇತ್ಯಾದಿ. ಆರೋಗ್ಯ ದಾಖಲೆಗಳನ್ನು ಡಿಜಿಟಲೀಕೃತಗೊಂಡ ಸ್ವರೂಪದಲ್ಲಿ ಸಂಗ್ರಹಿಸಿ, ಇತರ ಆರೋಗ್ಯ ಸೌಲಭ್ಯಗಳೊಂದಿಗೆ ಆರೋಗ್ಯ ದಾಖಲೆಗಳನ್ನು ಹಂಚಿಕೊಳ್ಳಿ, ಪ್ರಿಸ್ಕ್ರಿಪ್ಷನ್ಗಳು, ಕ್ಲಿನಿಕಲ್ ಟಿಪ್ಪಣಿಗಳು ಹಾಗೂ ಚಿಕಿತ್ಸೆಯನ್ನು ಒದಗಿಸಿ.
ನೆಚ್ಚಿನ ಪಟ್ಟಿಯನ್ನು ರಚಿಸುವುದು, ಸ್ಪೀಚ್ ಟು ಟೆಕ್ಸ್ಟ್ಗಳಂತಹ ಇತರ ವೈಶಿಷ್ಟ್ಯಗಳು ಇತ್ಯಾದಿ. HMIS ಪೂರೈಕೆದಾರರಿಂದ ಲಭ್ಯವಾಗುವಂತೆ ಮಾಡಬಹುದು. ABDM ಹಲವಾರು ಸಾಫ್ಟ್ವೇರ್ ಪಾಲುದಾರರನ್ನು ಹೊಂದಿದೆ, ಅದು ಈಗಾಗಲೇ ತನ್ನ ಇಕೋಸಿಸ್ಟಂನಲ್ಲಿ ಸಂಯೋಜಿಸಲ್ಪಟ್ಟಿದೆ ಮತ್ತು ಪ್ರತಿದಿನ ಹೊಸದನ್ನು ಸೇರಿಸಲಾಗುತ್ತಿದೆ. ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರವು ಉದ್ಯಮದ ಪಾಲುದಾರರು ಮತ್ತು ಸರ್ಕಾರಿ ಸಂಸ್ಥೆಗಳೊಂದಿಗೆ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹೆಚ್ಚಿನ ಆರೋಗ್ಯ ಸಾಫ್ಟ್ವೇರ್ ಅಪ್ಲಿಕೇಶನ್ಗಳನ್ನು ABDM ಗೆ ಹೊಂದುವಂತೆ ಮಾಡುತ್ತದೆ ಮತ್ತು ABDM ಇಕೋಸಿಸ್ಟಂಗೆ ಸೇರುತ್ತದೆ. ABDM ಇಕೋಸಿಸ್ಟಂನಲ್ಲಿನ ಎಲ್ಲ ಅಪ್ಲಿಕೇಶನ್ಗಳು ರೋಗಿಯ ಒಪ್ಪಿಗೆಯ ಆಧಾರದ ಮೇಲೆ ಪರಸ್ಪರ ಮಾಹಿತಿಯನ್ನು ಹಂಚಿಕೊಳ್ಳಬಹುದು. ಸಂಕ್ಷಿಪ್ತವಾಗಿ ABDM ಸೇರ್ಪಡೆಗೊಳ್ಳಬಹುದು. ಸಂಕ್ಷಿಪ್ತವಾಗಿ ABDM ಸೇರ್ಪಡೆಗೊಂಡು ಪಯಣ ಪ್ರಾರಂಭಿಸುವುದು ಸರಳವಾಗಿದೆ. HMIS ಅಪ್ಲಿಕೇಶನಿನ ಆಯ್ಕೆ ಮತ್ತು ಅನುಷ್ಠಾನವು ಹೆಚ್ಚಿನ ಪ್ರಯಾಸವನ್ನು ತೆಗೆದುಕೊಳ್ಳುತ್ತದೆ. ಫೆಸಿಲಿಟಿ ಈಗಾಗಲೇ HMIS ಅನ್ನು ಬಳಸುತ್ತಿದ್ದರೆ, ಸೌಲಭ್ಯದ ತಾಂತ್ರಿಕ ತಂಡವು ABDM ಸ್ಯಾಂಡ್ಬಾಕ್ಸ್ನಲ್ಲಿ ನೋಂದಾಯಿಸಿಕೊಳ್ಳಬಹುದು ಮತ್ತು ಅವರ HMIS ABDM ಅನ್ನು ಸಕ್ರಿಯಗೊಳಿಸುವ ಪ್ರಕ್ರಿಯೆಯನ್ನು ಅನುಸರಿಸಬಹುದು. ಚರ್ಚಿಸಿದ ಹಂತಗಳ ಜೊತೆಗೆ HMIS ಅನ್ನು ಪರಿಣಾಮಕಾರಿಯಾಗಿ ಕಾರ್ಯಗತಗೊಳಿಸಲು ಈ ಕೆಳಗಿನ ಅಂಶಗಳನ್ನು ಪರಿಗಣಿಸುವುದು ಸಹ ಮುಖ್ಯವಾಗಿದೆ. ಹಿಮ್ಸ್ ಅಪ್ಲಿಕೇಶನ್ ಬಳಸಲು ಆರೋಗ್ಯ ವೃತ್ತಿಪರರಿಗೆ ತರಬೇತಿ ನೀಡಿ. ಆರೋಗ್ಯ ದಾಖಲೆಗಳನ್ನು ಪಡೆದುಕೊಳ್ಳಲು ಸಿಬ್ಬಂದಿ ಮತ್ತು ವೈದ್ಯರು ಹಿಮ್ಸ್ ಅಪ್ಲಿಕೇಶನ್ ಅನ್ನು ಬಳಸಿ. ಬ್ಯಾಕಪ್ ಜೊತೆಗೆ ಸತತವಾದ ವಿದ್ಯುತ್ ಸಂಪರ್ಕ ಮತ್ತು ಇಂಟರ್ನೆಟ್ ಸಂಪರ್ಕವಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನೀವು HMIS ಅಪ್ಲಿಕೇಶನಿನ ನವೀಕರಿಸಿದ ಆವೃತ್ತಿಯನ್ನು ಬಳಸುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. ವೈದ್ಯರು ವಿಶಿಷ್ಟ ಗುರುತಿನೊಂದಿಗೆ HPR ನಲ್ಲಿ ನೋಂದಾಯಿಸಿಕೊಳ್ಳಬೇಕು ಮತ್ತು HFR ನಲ್ಲಿ ಫೆಸಿಲಿಟಿ ಹೊಂದಿರಬೇಕು. NAMAP ಮಾರ್ಗಸೂಚಿಗಳ ಪ್ರಕಾರ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಅವಶ್ಯಕತೆಗಳನ್ನು ಪೂರೈಸಬೇಕಾಗಿದೆ. ABDM ಸಕ್ರಿಯಗೊಳಿಸಿದ HMIS ಪಾಲುದಾರರ ಪುಟದಲ್ಲಿ ಲಭ್ಯವಿದೆ. ಆಂತರಿಕ HMIS ಅನ್ನು ABDM ಸಕ್ರಿಯಗೊಳಿಸಲು ತಾಂತ್ರಿಕ ತಂಡವು ಸ್ಯಾಂಡ್ಬಾಕ್ಸ್ ಪುಟವನ್ನು ಪರಿಶೀಲಿಸಬಹುದು. ABDM ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.